ಮಕ್ಕಳ ಅಂತ ತಾಯಿಗೆ ಭಯಂಕರ ಪ್ರೀತಿ. ಎರಡು ಪಲ್ಲೆಯಲ್ಲಿ ಇಡ್ತಾಳೆ ಅವಳು, ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ. ದೇವರು ಒಟ್ಟಿಗೆ ತಗೊಂಡು ಹೋದರು, ಒಂದು ಬಿಡಲಿಲ್ಲ. ಇಲ್ಲದ್ರೆ ಒಂದಾದರೂ ಒಲಿಯಬಹುದಿತ್ತು. ಬೆಳಗ್ಗೆ ನನಗೆ ಒಂದು ಆರೂವರೆಗೆ ನನ್ನ ಅಕ್ಕನ ಮಗ ಫೋನ್ ಮಾಡಿದ, ಹೀಗೆ ಹೀಗೆ ಬಿದ್ದಿದೆ ಅಂತ. ಬೆಳಗ್ಗೆ ಆಗ ನೋಡುವಾಗ ಹೀಗೆ ಆಗಿದೆ, ಏನಾಗಿದೆ ಅಂತ ಗೊತ್ತಿಲ್ಲ. ಚಿಕ್ಕ ಮಗಳು ರೀಪಣ ಅಂತ, ರಿಯಾನ ಅಂತ, ಅವಳಿಗೆ ಸ್ವಲ್ಪ ಎದೆ ನೋವು ಇತ್ತಂತೆ. ಸ್ಕೂಲ್ಗೆ ರಜೆ ಮಾಡಿದ್ದಾಳೆ, ಅರ್ಜಿ ಎಲ್ಲ ಬರೆದಿದ್ದಾಳೆ, ನಾನು ಇಪ್ಪತ್ತರ ಹುಷಾರಿಲ್ಲ ನನಗೆ, ನಾನು ರಜೆ ಮಾಡ್ತೇನೆ ತಾಯಿ ಹತ್ರ ಅಂತ. ಮತ್ತು ಆಯ್ತು ಅಂತ ಹೇಳಿದರು. ರಜೆ ಏನಾದರೂ ಆಯ್ತಲ್ಲ ಫುಲ್ಲು. ಏನು ಮಾಡಿದರು, ರಾತ್ರಿ ಅವರು ಮಲಗಿದ್ರು, ಅವಳು ಮಂಚದಲ್ಲಿ ಮಲಗೋದು, ಬೆಡ್ ರೂಮಿನಲ್ಲಿ ಒಬ್ಬಳು, ಇವರು ಕೆಳಗೆ ಮಲಗೋದು ಮೂರು ಜನ ತಾಯಿ ತಂದೆಯಿಂದ. ಏನಂದರೆ ತಾಯಿಗೂ ತಂದೆಗೆ ಸ್ವಲ್ಪ ಪ್ರೀತಿ ಚಿಕ್ಕವಳದೆ ರಿಯಾನ ಅಂತ. ಮಕ್ಕಳ ಅಂತ ತಾಯಿಗೆ ಭಯಂಕರ ಪ್ರೀತಿ. ಎರಡು ಪಲ್ಲೆಯಲ್ಲಿ ಇಡ್ತಾಳೆ ಅವಳು, ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ. ದೇವರು ಒಟ್ಟಿಗೆ ತಗೊಂಡು ಹೋದರು, ಒಂದು ಬಿಡಲಿಲ್ಲ. ಇಲ್ಲದ್ರೆ ಒಂದಾದರೂ ಒಲಿಯಬಹುದಿತ್ತು. ಅದು ದೇವರು ಬೇಡ, ನನಗೆ ಇವರಿಗೆ ಕಷ್ಟ ಕೊಡೋದು ಬೇಡ ಅಂತ ಅದು ಒಟ್ಟಿಗೆ ಹೋದರು, ಅಲ್ಲಿದ್ದರು ಅಷ್ಟೇ. ಅಲ್ಲಿ ಎಲ್ಲ ಒಳ್ಳೆ ಸಣ್ಣದಲ್ಲಿ ಮಲಗಿದ್ದಾಳೆ, ಅವಳಿಗೆ ಸ್ವರ್ಗ ಅಲ್ಲಿದ್ದಾಳೆ. ಒಂದು ಎರಡೂವರೆ ಮೂರು ಒನ್ ಮೂರು ತನ ಮೂರು ತ ಮೂರುವರೆ ಆಗ್ಬೋದು ಇದು ಬೀಳುವಾಗ. ಯಾರೂ ಇಲ್ಲ, ಎಲ್ಲ ಎಚ್ಚರಿಕೆಯಲ್ಲಿಲ್ಲ. ಏನಂದರೆ ಮಳೆ ಜೋರಿತ್ತು, ಗಾಳಿ ಮಳೆಲ್ಲ.
ಈಗ ಮೃತದೇಹ ಸಿಗುವಾಗ ಆ, ಬೇರೆ ಬೇರೆ ರೂಮಲ್ಲಿ ಸಿಕ್ತು ಅಂತ ಹೇಳ್ತಾರೆ ಕೆಲವರು. ಏನ್ ಏನ್ ನಡೀತು?
ಇಲ್ಲ ಇಲ್ಲ, ಎಲ್ಲ ಇಲ್ಲಿಂದ ಫಸ್ಟಿಗೆ ಬಾಲ ಎಲ್ಲರೂ ಅವರೆಲ್ಲ ಫಸ್ಟ್ ಬಂದದಲ್ಲ, ಊರಿನವರು ಇಲ್ಲಿಂದ ಅವರು ಬಂದು ಫಸ್ಟಿಗೆ ಬರುವಾಗ ಇಲ್ಲಿ ಕರೆಂಟ್ ಇದು ಸ್ವಲ್ಪ ಹಿಡಿತು ಒಬ್ಬರಿಗೆ. ಹಾಗೆ ಹೋಗಿ ರಪ್ಪರ್ ಲೈನೆಲ್ಲ ಆಫ್ ಮಾಡಿದರು ಇವರೇ ಏನೋ ಅವರು ಇದ್ದರು. ಮತ್ತು ಹೋದರು ಒಳಗೆ. ಒಳಗೆ ಹೋಗಿ ಅಲ್ಲಿ ರೂಮ್ ಹತ್ರ ಹೋಗುವಾಗ ಇಲ್ಲಿ ಒಂದು ಕಾಲು ಕಾಣ್ತು ಮಗುನದು, ಮೂರು ಜನದ್ದು. ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡಿ ಅವರ ಮೂವರು ಮೃತದೇಹ ತೆಗೆದರು. ಒಂದು ಬರುವಾಗ ಪರಿಸ್ ಫೈರ್ ಸರ್ವಿಸದವರು ಬಂದರು, ಈ ಕಡೆ ಇತ್ತು. ಬರುವಾಗ ಅವರ ರೂಮಲ್ಲಿ ಅಲ್ಲಿಂದ ತೆಗೆದರು. ಅದು ಈಗ ಇಲ್ಲಿಂದ ಹೋಗುವಾಗ ಕೈ ಸ್ವಲ್ಪ ಸ್ವಲ್ಪ ಹೀಗೆ ಇತ್ತಂತೆ. ಸ್ವಲ್ಪ ನಾನು ಮೇಲೆ ಹೋಗಲಿಲ್ಲ, ನನಗೆ ಅದು ನೋಡಲಿಕ್ಕೆ ಆಗುವುದಿಲ್ಲ, ನಾನು ಮತ್ತೆ ಕೆಳಗೆ ಬಿದ್ದೆ, ನಾವು ನೋಡಲೇ ಇಲ್ಲ. ಎಲ್ಲ ಮಾಡಿದ್ದು ಈ ಊರಿನವರು ಫುಲ್ಲು, ಜಮಾತಿನವರು ಎಲ್ಲ ಊರಿನವರೆಲ್ಲ ಒಟ್ಟಿಗೆ ಅಷ್ಟೇ ನನಗೆ ಗೊತ್ತು. ಮತ್ತು ಆಸ್ಪತ್ರೆ ಹೋದದ್ದು, ಅಲ್ಲಿ ಅಷ್ಟೇ ಆಸ್ಪತ್ರೆಯಲ್ಲಿ ಹಾಗೆ ಇದ್ದರು. ಅಲ್ಲಿಂದ ಬೇರೆ ಪೇಷಂಟ್ ಹೋಗಲಿಕ್ಕೆ ಸ್ಥಳ ಇಲ್ಲ, ಬಂದ ಪೇಷಂಟ್ ಹೋಗಲಿಕ್ಕೆ ಸ್ಥಳ ನಮ್ಮ ಊರಿನವರೇ ಇದ್ದರು ಅಷ್ಟು ಜನ. ಈ ಊರಿನವರಿಗೆ ಇದು ಮಾಡಬೇಕು, ಅವರೇ ಹೀಗೆಲ್ಲ ನಮ್ಮ ಊರಿನವರೆಲ್ಲ ಇಷ್ಟೆಲ್ಲ ಮಾಡಿದ್ದಾರೆ. ಮಸಿ ಆವತ್ತು ಒಂದು ಗ್ಲಾಸ್ ನೀರಿಲ್ಲಾದರೆ ಎಲ್ಲ ಕೆಲಸ ಮಾಡಿದ್ದಾರೆ ಅವರೇ.